ನಮಸ್ತೆ, ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಬೋಗನ್ವಿಲ್ಲ. ಇದಕ್ಕೆ ಪೇಪರ್ ಫ್ಲವರ್, ಕಾಗದ ಹೂವು ಅಂತಲೂ ಕರೀತಾರೆ. ಇದು ವರ್ಷ ಪೂರ್ತಿ ಹೂವಾಗಲ್ಲ, ದೀಪಾವಳಿ ನಂತರ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಬಿಸಿಲು ಹೆಚ್ಚು ಬೇಕಾಗತ್ತೆ. ಬಿಸಿಲು ಹೆಚ್ಚಿಗೆ ಇದ್ದಲ್ಲಿ ಚೆನ್ನಾಗಿ ಹೂ ಬರುತ್ತೆ. ನಾವು ನೆಲದಲ್ಲಿ ನೆಡ್ತೀವಿ ಅಂದರೆ ಎಲ್ಲಿ ಬಿಸಿಲು ಹೆಚ್ಚಿಗೆ ಬರುತ್ತೋ ಅಲ್ಲಿ ನೆಟ್ಟಾಗ ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ ಗಿಡವನ್ನು ನಾವು ಪಾಟಲ್ಲಿ ನೆಡೋದೇ ಬೆಸ್ಟ್ ಅನಿಸುತ್ತೆ. ಏಕೆಂದರೆ ನಾನು ತುಂಬ ಸಲ ತಂದು ನೆಲದಲ್ಲಿ ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಾಗತ್ತೆ, ಗಿಡ ದೊಡ್ಡ ಆಗತ್ತೆ ಅಂತ ಒಂದು ಸೈಡ್ ನೆಟ್ಟಾಗ ಬೇಸಿಗೆ ಬಂದಾಗ ಆ ಗಿಡ ಸತ್ತೋಗ್ತಿತ್ತು. ಅದಕ್ಕಾಗಿ ನನಗೆ ತುಂಬ ವರ್ಷದಿಂದ ಆ ಗಿಡವನ್ನು ಮಾಡಲಿಕ್ಕೆ ಆಗಲಿಲ್ಲ. ಈಗ ಅದಕ್ಕಾಗಿ ಎರಡರಿಂದ ಮೂರು ವರ್ಷ ಆಯಿತು ನಾನು ಪಾಟಲ್ಲೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿ ಹೂ ಬರುತ್ತೆ. ಗಿಡವನ್ನು ಒಂದು ಚಿಕ್ಕ ಕಟಿಂಗ್ನಿಂದ ಯಾವ ರೀತಿ ಬೆಳೆಸ್ಬೋದು, ಹಾಗೆಯೇ repot ಹೇಗೆ ಮಾಡೋದು ಅಂತಲೂ ತಿಳಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಈ ಕಟಿಂಗನ್ನು ಹೆಚ್ಚಾಗಿ ನಾವು ಜೂನ್ ತಿಂಗಳಲ್ಲಿ ಬೆಳೆಸೋದ್ರಿಂದ ಚೆನ್ನಾಗಿ ಬೇರು ಬರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಕಟಿಂಗ್ ಹಾಕಲಿಕ್ಕೆ. ಚಿಕ್ಕ ಪಾಟನ್ನು ತಗೊಂಡಿದ್ದೀನಿ. ಯಾವುದೇ ಕಟಿಂಗ್ ಆದರೂ ಚಿಕ್ಕ ಪಾಟ್ ಅಥವಾ ಕವರಲ್ಲೇ ಹಾಕಬೇಕು, ಚೆನ್ನಾಗಿ ಬೇರು ಬರುತ್ತೆ. ಪಾಟ್ ತಳದಲ್ಲಿ ತೆಂಗಿನ ನಾರನ್ನು ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾವು ಹಾಕಿದಂಥ ಮರಳು ಮತ್ತು ಮಣ್ಣು ಆ ಪಾಟಿನ ಕೆಳಗೆ ಬೀಳುತ್ತೆ ಅಂತಲೂ ಆ ಕಾರಣಕ್ಕೂ ಹಾಕಿದ್ದೀನಿ. ಹಾಗೆಯೇ ಬೇರು ಚೆನ್ನಾಗಿ ಬರುತ್ತೆ ಅಂತಲೂ ಹಾಕಿದ್ದೀನಿ. ಯಾವುದೇ ಗಿಡದ ಕಟಿಂಗನ್ನು ಹಾಕಬೇಕಾದ್ರೆ ನಾವು ಮಣ್ಣು ಮತ್ತು ಮರಳು ಮಾತ್ರ ಹಾಕಿ ಕಟಿಂಗನ್ನು ನೆಡಬೇಕು. ಅದಕ್ಕಾಗಿ ನಾನು ಮಣ್ಣು ಮತ್ತು ಮರಳು ಮಾತ್ರ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಈ ಕಟಿಂಗನ್ನು ಹಾಕ್ತೀನಿ. ಈ ಕಟಿಂಗಲ್ಲಿ ನಾನು ಎಲೆಯನ್ನೆಲ್ಲ ತೆಗಿತೀನಿ. ಅಂದರೆ ಒಂದಷ್ಟು ಎಲೆಗಳನ್ನೆಲ್ಲ ತೆಗೆದ್ರೆ ಬೇಗ ಚಿಗುರು ಬರುತ್ತೆ. ಆದ್ದರಿಂದ ನಾನು ಎಲೆಯನ್ನು ತೆಗಿತೀನಿ. ಎಲೆಯನ್ನು ತೆಗೆದ ನಂತರ ನಾನು ಈ ರೀತಿ ಅಲೋವೆರಾದಲ್ಲಿ ಡಿಪ್ ಮಾಡ್ತೀನಿ. ಅಲೋವೆರಾದಲ್ಲಿ ಡಿಪ್ ಮಾಡಿದ್ರೆ ಫಂಗಸ್ ಅಟ್ಯಾಕ್ ಆಗಲ್ಲ ಈ ಕಟಿಂಗಿಗೆ. ಆದ್ದರಿಂದ ನಾನು ಒಂದ್ಸಲ ಈ ರೀತಿ ಡಿಪ್ ಮಾಡಿ ನೆಡ್ತೀನಿ. ನಂತರ ಈ ರೀತಿ ತೆಂಗಿನ ನಾರನ್ನು ನಾನು ಅದರ ಬುಡದಿಂದ ಸುತ್ತೀನಿ. ಈ ರೀತಿಯಾಗಿ ಬುಡದಲ್ಲಿ ಸುತ್ತಬೇಕಾಗತ್ತೆ. ಸುತ್ತೋದ್ರಿಂದ ಬೇಗ ಬೇರು ಬರುತ್ತೆ, ಚೆನ್ನಾಗಿ ಬೇರು ಬರುತ್ತೆ. ಅದಕ್ಕೆ ಈ ರೀತಿ ಸುತ್ತಿ ಸುತ್ತಲೂ ಸುತ್ತಿ ಆಮೇಲೆ ಈ ರೀತಿ ಮಣ್ಣಲ್ಲಿ ನೆಡಬೇಕು. ಗಿಡವನ್ನು ನೆಟ್ಟ ನಂತರ ಗಿಡದ ಬುಡವನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಸ್ವಲ್ಪನೂ ಗಿಡವೂ ಶೇಕ್ ಆಗಬಾರ್ದು, ಮಣ್ಣು ಲೂಸ್ ಆಗಿರಬಾರ್ದು. ಹಾಗಿದ್ದಲ್ಲಿ ಚೆನ್ನಾಗಿ ಬೇರು ಬರುತ್ತೆ. ಮತ್ತೆ ಸ್ವಲ್ಪ ಮರಳನ್ನು ಹಾಕಿ ಮರಳು ಮಣ್ಣು ಮಿಶ್ರಣವನ್ನು ಹಾಕ್ತೀನಿ.
ಫುಲ್ ಹಾಕ್ತೀನಿ. ನಂತರ ಸ್ವಲ್ಪ ನೀರನ್ನು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ಈ ರೀತಿ ಮಾಡುವಂಥ ಗಿಡಕ್ಕೆ ನಾವು ನೀರನ್ನು ಹೆಚ್ಚು ಹಾಕಿದಾಗ ಅದು ಸರಿಯಾಗಿ ಬೇರು ಬರಲ್ಲ, ಅದು ನೀರು ಹೆಚ್ಚಾಗಿ ಗಿಡಗಳು ಕೊಳೆಯುತ್ತೆ. ಹದವಾಗಿ ನೀರು ಹಾಕಿ ಗಿಡದ ಬುಡವನ್ನು ಮತ್ತೊಮ್ಮೆ ಪ್ರೆಸ್ ಮಾಡಬೇಕು. ನಂತರ ನಾನು ಒಂದು ಕವರ್ ತಗೊಂಡಿದ್ದೀನಿ. ಕವರ್ ಒಳಗೆ ಇಟ್ಟು ನಾನು ಈ ರೀತಿಯಾಗಿ ಕಟ್ತೀನಿ. ಅಂದರೆ ನಾನು ಇದು ಸ್ವಲ್ಪ ದೊಡ್ಡ ಕವರ್ ಆದ್ದರಿಂದ ನಾನು ಹೀಗೇ ಕಟ್ಟಿದ್ದೀನಿ. ನೀವು ಎಕ್ಸ್ಟ್ರಾ ಒಂದು ಹಗ್ಗವನ್ನು ಒಂದು ದಾರವನ್ನು ಸಹಾಯದಿಂದ ಸರಿಯಾಗಿ ಕಟ್ಟಬಹುದು. ಈ ರೀತಿಯಾಗಿ ಕಟ್ಟಿ ಹಾಗೆ ಇಡ್ತೀನಿ. ಇದನ್ನು ನಾವು ನೀರು ಹಾಕಲಿಕ್ಕೂ ತೆಗಿಬಾರ್ದು, ಅದನ್ನು ಓಪನ್ನೇ ಮಾಡಬಾರ್ದು. ಎರಡು ತಿಂಗಳದವರೆಗೂ ನಾವು ಓಪನ್ ಮಾಡೋ ಕೆಲಸ ಇಲ್ಲ, ಹಾಗೇನೇ ಇಡಬೇಕು. ಆಮೇಲೆ ಅದರಲ್ಲಿ ಚಿಗುರು ಬರುತ್ತೆ. ಎರಡು ತಿಂಗಳ ನಂತರ ನಾವು ಅದನ್ನು ಓಪನ್ ಮಾಡಬೇಕು. ನೋಡಿ, ಈ ರೀತಿಯಾಗಿದೆ. ಅಂದರೆ ಎರಡು ತಿಂಗಳಕ್ಕೂ ಜಾಸ್ತಿ ಆಗಿದೆ, ಎರಡೂವರೆ ತಿಂಗಳಾಗಿರ್ಬೋದು ನಾನು ನೆಟ್ಟು. ನೋಡಿ, ಈ ರೀತಿ ಆಗಿದೆ, ಸಣ್ಣ ಚಿಗುರು ಬಂದಿದೆ. ನಾವು ಈ ರೀತಿ ನೆಟ್ಟ ನಂತರ ನಾವು ಶೇಡಲ್ಲೇ ಇಡಬೇಕು, ಬಿಸಿಲಲ್ಲೂ ಇರಬಾರ್ದು, ಹಾಗೆಯೇ ಮಳೆಗಾಲದಲ್ಲಾದರೆ ಮಳೆಯಲ್ಲೂ ಇಡಬಾರ್ದು. ನಾವು ಕಟ್ಟುವಂಥ ಕವರಲ್ಲಿ ಒಂದು ಹೋಲ್ ಇರಬಾರ್ದು, ಸರಿಯಾಗಿ ಅದು ಸೆಕೆ ಬಂದು ಬೇರು ಬರುತ್ತೆ. ನಾನು ಇಷ್ಟು ಸಣ್ಣ ಇರುವಂಥ ಗಿಡವನ್ನು ನಾನು ಪಾಟಿ ಹಾಕಲ್ಲ, ಈ ರೀತಿ ನರ್ಸರಿ ಕವರಲ್ಲೇ ಹಾಕಿರ್ತೀನಿ. ಅದು ಒಂದು ವರ್ಷದ ನಂತರ ನಾನು ಪಾಟಿ ಹಾಕ್ತೀನಿ. repot ಮಾಡಲಿಕ್ಕೆ ಏನೆಲ್ಲ ನಾನು ಪಾಟಿಂಗ್ ಮಿಕ್ಸನ್ನು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಪಾಟಿಂಗ್ ಮಿಕ್ಸಿಗೆ ಮಣ್ಣು, ಹಾಗೆಯೇ ಹಳೇದಾದ ಕೊಟ್ಟಿಗೆ ಗೊಬ್ಬರ, ಸ್ವಲ್ಪ ಮರಳು, ಸ್ವಲ್ಪ ಭತ್ತದ ಹೊಟ್ಟು, ಹಾಗೆಯೇ ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು, ಒಂದು ನೂರು ಗ್ರಾಮ್, ಒಂದು ಗಿಡಕ್ಕೆ ಒಂದು ನೂರು ಗ್ರಾಮಷ್ಟು ಕಹಿ ಬೇವಿನ ಹಿಂಡಿಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪಾಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ರೆ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ಈ ಗಿಡವನ್ನು repot ಮಾಡ್ತೀನಿ. ಇದು ಹನ್ನೆರಡು ಹನ್ನೆರಡು ಸೈಜು ಕವರು, ಅದಕ್ಕೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಒಂಬತ್ತು ಕಲರ್ ಇದೆ ನನ್ನ ಹತ್ರ. ಕೆಲವು ಗಿಡವನ್ನು ನಾನು ನರ್ಸರಿಯಿಂದಲೇ ತೊಗೊಂಡಿದ್ದೀನಿ. ಎಲ್ಲ ಒಂದು ಎರಡು ಗಿಡವನ್ನು ಮಾತ್ರ ನಾನು ಕಟಿಂಗಿಂದ ಬೆಳೆಸ್ಕೊಂಡಿದ್ದೀನಿ. ಆಮೇಲೆ ತುಂಬ ಗಿಡ ಆದ ನಂತರ ಮತ್ತೆ ಕೆಲವು ಗಿಡಗಳನ್ನು ಕಟಿಂಗಿಂದ ನಾನು ಮನೆಯಲ್ಲಿರುವಂತಹ ಗಿಡವನ್ನು ಕಟಿಂಗಿಂದಲೇ ಬಳಸ್ಕೊಂಡೆ. ಇದೊಂದು ಈಸಿ ಮೇಂಟೆನೆನ್ಸ್ ಪ್ಲಾಂಟ್ ಅಂತಲೂ ಹೇಳ್ಬೋದು. ಇದಕ್ಕೆ ಹೆಚ್ಚಿಗೆ ನೀರು ಬೇಡ, ಮತ್ತು ತುಂಬ ಗೊಬ್ಬರ ಬೇಡ, ಔಷಧ ಬೇಡ, ಏನು ಬೇಡ. ನಮ್ಮಲ್ಲಿರುವಂಥ ಈ ಗಿಡ ಅಂತೂ ಮಳೆಗಾಲದಲ್ಲೂ ಹೂ ಬರುತ್ತೆ. ಹಾಗೆಯೇ ಅಂದರೆ ಹೂವು ಮುಗಿದ ನಂತರ ಮತ್ತೆ ಚಿಗುರು ಬರುತ್ತೆ, ಹಾಗೆ ಮತ್ತೆ ಹೂ ಬರುತ್ತೆ. ಎನಿ ಟೈಮ್ ಇರುತ್ತೆ ಇದರಲ್ಲಿ, ಈ ಗಿಡದಲ್ಲಿ ಮಾತ್ರ. ಇದು ತುಂಬ ಉದ್ದುದ್ದ ಬ್ರ್ಯಾಂಚ್ ಆಗಲ್ಲ, ಅಲ್ಲೇ ಗ್ರೂಪ್ ಆಗಿ ಬೆಳ್ಕೊಂಡು ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ ಗಿಡದಲ್ಲೂ ಸಹ ತುಂಬ ಬೇಗ ಹೂ ಬಂದಿತ್ತು. ನವರಾತ್ರಿ ಟೈಮಲ್ಲೇ ಹೂ ಬಂದಿತ್ತು. ಇದಂತೂ ತುಂಬ ಚಂದ. ಇವೆಲ್ಲ ಪರ್ಮನೆಂಟ್ ಪ್ಲಾಂಟ್ ಅಂತಲೂ ಹೇಳ್ಬೋದು.
ಏನಾದ್ರು ನೆಲದಲ್ಲಿ ಹಾಕ್ತೀರಾ ಅಂದರೆ ಒಂದು ಸೈಡ್ ನೆಲದಲ್ಲಿ ಹಾಕಿ ಬೇಸಿಗೆಯಲ್ಲಿ ಸ್ವಲ್ಪ ಕೇರ್ ತೊಗೊಂಡ್ರೆ ತುಂಬ ಚೆನ್ನಾಗತ್ತೆ. ಇಲ್ಲ ಅಂದರೆ ಪಾಟಲ್ಲಿ ಹಾಕೋದ್ರಿಂದನೂ ತುಂಬ ಚೆನ್ನಾಗತ್ತೆ. ಜಾಗ ಇಲ್ಲ ಅಂದರೆ ಪಾಟಲ್ಲಿ ಹಾಕೋದು ಚೆನ್ನಾಗಾಗತ್ತೆ. ಹಾಗೆಯೇ ಇದಕ್ಕೆ ಹನ್ನೆರಡು ನಂಬರ್ನ ಪ್ಲಾಸ್ಟಿಕ್ ಪಾಟು ತುಂಬ ಚೆನ್ನಾಗಾಗತ್ತೆ. ನಾನು ಅದೇ ಥರ ಪ್ಲಾಸ್ಟಿಕ್ ಪಾಟಲ್ಲೇ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನರ್ಸರಿ ಕವರಲ್ಲಿ ಹಾಕಿದರೂ ಎರಡರಿಂದ ಮೂರು ವರ್ಷ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ ಗಿಡ. ಈ ಗಾರ್ಡನ್ ಚೆನ್ನಾಗಿದೆ ಅನಿಸಿದರೆ ಕಮೆಂಟ್ ಹಾಗೂ ಲೈಕ್ ಮಾಡಿ. ನಿಮ್ಗೇನು ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆಯೇ ಇಂತಹ ವಿಡಿಯೋವನ್ನು ಬೇರೆಯವರು ನಿಮ್ಮವರು ನೋಡಬೇಕು ಅಂದರೆ ಅವರಿಗೆ ಶೇರ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ಸೇವಂತಿಗೆ ಹಾಗೂ ನೀರ್ಸೋನೆ ಕಲಂಚೋ ಗಿಡವನ್ನು ಸಹ ವಿಡಿಯೋವನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.